Where did I tax laga ke business? Where did I lagao tax?
So on futures and options, you've increased uh, S T.
Wait a minute. And who are these bhaktas? So-called middle class, right? Futures and option is for middle class.
ಇಂದ ನಿರ್ಮಲಾಸಿತಾರಾಮನ್ ಅವರ ಮೇಲೆ ತುಂಬ ತೊಂದರೆ, ತುಂಬ ಟ್ರೋಲ್ಸ್ ಬರ್ತಿದೆ. ಲೈಕ್ ಪಾಪ್ಕಾರ್ನ್ ಮೇಲೆ I mean G S T ಹಾಕಿದ್ದಾರೆ, ನೆಕ್ಸ್ಟ್ ಗಾಳಿ ಮೇಲೆ ಜಿ ಎಸ್ ಟಿ ಹಾಕ್ತಾರೆ, ನೆಕ್ಸ್ಟ್ ಸನ್ಲೈಟ್ ಮೇಲೆ ಜಿ ಎಸ್ ಟಿ ಹಾಕ್ತಾರೆ ಅಂತ ಈ ಯಾರೆಲ್ಲ ಮಾತಾಡ್ತಾರೆ. ಆ್ಯಕ್ಚುಯಲ್ ಥಿಂಗ್ ಏನಂದರೆ ಇವರೆಲ್ಲ ಟ್ಯಾಕ್ಸ್ ಪೇ ಮಾಡಲ್ಲ. ಮೇ ಬಿ ಈ ಫಿಲಿಮ್ಸ್ ಟಿಕೆಟ್ಸ್ ಮೇಲೆ, ಇಲ್ಲಾಂದರೆ ಮೊಬೈಲ್ ರೀಚಾರ್ಜಸ್ ಮೇಲೆ ಈ ಥರ ಮೇ only G S T pay ಮಾಡ್ತಾರೆ. ಆ್ಯಕ್ಚುಯಲ್ ಜಿ ಎಸ್ ಟಿ ಯಾರೆಲ್ಲ ಪೇ ಮಾಡ್ತಿದ್ದಾರೆ, ಲೈಕ್ ಸಿ ಟಿ ಸಿ ಮೇಲೆ ಆಗಿರ್ಬೋದು, ಬಿಸ್ನೆಸ್ ಮೇಲೆ ಆಗಿರ್ಬೋದು, ಈ ಥರ ಎಲ್ಲ ಮಾಡೋರು ಅವ್ರು ಎಲ್ಲೂ ಲೈಕ್ ಮಾತಾಡೋದು ಇಲ್ಲ, ಯಾವುದ್ರ ಬಗ್ಗೆ ಅವರು ಲೈಕ್ ಡಿಸ್ಕಸ್ ಸಹ ಮಾಡಲ್ಲ. ಥಿಂಗ್ ಒಂದು ಥಿಂಗ್ ಕ್ಲಾರಿಫೈ ಮಾಡಬೇಕೇನೆಂದರೆ, ಫಾರ್ ಎಕ್ಸಾಂಪಲ್ ನಾನು ಕಷ್ಟಪಟ್ಟು ಲೈಕ್ ಎಮ್ ಬಿ ಎ ಮಾಡಿ ಎಮ್ ಬಿ ಎಗೆ ಒಂದು ಟ್ವೆಂಟಿ ಲ್ಯಾಕ್ಸ್ ಖರ್ಚು ಮಾಡಿ, ನನ್ನ ಎಜುಕೇಷನ್ ಸಿಸ್ಟಮ್ಗೆಲ್ಲ ಒಂದು ತರ್ಟಿ ಟು ಫಾರ್ಟಿ ಲ್ಯಾಕ್ಸ್ ಖರ್ಚು ಮಾಡಿ, ಫೈನಲ್ ಆಗಿ ಒಂದು ಕಂಪ್ನೀಲಿ ಪ್ಲೇಸ್ ಆಗಿ ಒಂದು ಫಿಫ್ಟೀನ್ ಎಲ್ ಪಿ ಐಗೆ ಪ್ಲೇಸ್ ಆದರೆ ಗೌರ್ಮೆಂಟ್ಗೆ ನಾನು ನಾಲ್ಕೂವರೆ ಲಕ್ಷ ಕಟ್ಟಬೇಕು. ಬಟ್ ನನಗೆ ಉಳಿಯೋದೆಷ್ಟು? ಹತ್ತುವರೆ ಲಕ್ಷ. ಹತ್ತುವರೆ ಲಕ್ಷದಲ್ಲಿ ಪಿ ಎಫು, ಇ ಎಫ್ ಅದು ಇನ್ನೂ ತುಂಬ ಎಲ್ಲ ಕಟ್ಟಾಗಿ ಕೊನೆಗೆ ನನ್ನ ಕೈಗೆ ಬರೋದೆಷ್ಟು? Sixty seventy. Sixty ಸೆವೆಂಟಿಯಲ್ಲಿ ಬೆಂಗಳೂರಲ್ಲಿ ಸಸ್ಟೈನ್ ಆಗ್ಬೋದು ಅಷ್ಟೇ, ಆಯಿತಾ? ಸಸ್ಟೈನ್ ಆಗ್ಬೋದು, ಬಟ್ ಬ್ಯಾಂಗ್ಳೂರ್ ಲೈಫ್ ಲೀಡ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ನನಗೆ ಈ ಸ್ಲ್ಯಾಬ್ಸ್ ಯಾಕೆ ಇಷ್ಟ ಆಗಲ್ಲ ಅಂತ ಹೇಳಿದ್ರೆ, ಈ ಟ್ಯಾಕ್ಸ್ I mean salaries ಮೇಲೆ ಸ್ಲ್ಯಾಬ್ಸ್ ಯಾಕೆ ಇಷ್ಟ ಆಗಲ್ಲ ಅಂದರೆ, ಒನ್ ಥಿಂಗ್, ನನ್ನ salary fifteen L P A ಆದರೆ ನಾನು ತರ್ಟಿ ಪರ್ಸೆಂಟೇ ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಟಬೇಕು. ನಮ್ಮ ಮ್ಯಾನೇಜರು ಟೂ ಸಿ ಆರ್ ತೊಗೊತಾರೆ, ಅವರು ತರ್ಟಿ ಪರ್ಸೆಂಟೇ ಕಟ್ಟಬೇಕು. ಈಗ ಟೂ ಸಿ ಆರ್ ಬರೋರಿಗೆ ಸಿಕ್ಸ್ಟಿ ಲ್ಯಾಕ್ಸ್ ಅವ್ರಿಗೆ ಲೈಕ್ ಮ್ಯಾಟ್ರ್ ಆಗಲ್ಲ, ಅವ್ರು ಆಲ್ಮೋಸ್ಟ್ ಇನ್ನೂ one point four C R ಅವ್ರು I mean ಏನಂತಾರೆ ಇನ್ ಹ್ಯಾಂಡ್ ಬರುತ್ತೆ. ಬಟ್ ನನಗೆ ನಾನು ಬ ಬರ್ತಿರೋದು ಎಕ್ಸಾಕ್ಟ್ ಫಿಫ್ಟೀನು, ಫಿಫ್ಟೀನಲ್ಲೇ ನಿನಗೆ ನಾನು ನಾಲ್ಕೂವರೆ ಕಟ್ಟರೆ ಲೈಕ್ ಎಕ್ಸಾಕ್ಟಾಗಿ ನನಗೆ ಏನು ಉಳಿಯುತ್ತೆ, ನನ್ನ ಫ್ಯಾಮ್ಲಿಗೆ ನಾನು ಏನು ಕೊಡಬೇಕು, ಇಲ್ಲ ನನಗೆ ನಾನು ಯಾವ ಥರ ಸಸ್ಟೈನ್ ಮಾಡ್ಕೋಬೇಕು. ಗೌರ್ಮೆಂಟು ಈ I mean salary slabs ಮೇಲೆ ಅಂತೂ ತುಂಬ ವರ್ಕ್ ಮಾಡಬೇಕು ಅಂತ ನನಗೆ ಅನಿಸುತ್ತೆ ಪರ್ಸ್ನಲಾಗಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಕೆಲವು ನನಗೇನಂತ ಟ್ಯಾಕ್ಸಸ್ಸಲ್ಲಿ ಸ್ವಲ್ಪ ಗೌರ್ಮೆಂಟ್ ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಥಿಂಕ್ ಮಾಡಿದರೆ ಚೆನ್ನಾಗಿ ಇರುತ್ತಿತ್ತು ಅನ್ನೋ ಟ್ಯಾಕ್ಸಸ್ ಯಾವ ಅಂದರೆ, ಇಲ್ಲಿ
ನಾರ್ಮಲ್ ಪಾಪ್ಕಾರ್ನ್ ತಗೊಂಡ್ರೆ five percent G S T, salted popcorn ತಗೊಂಡ್ರೆ twelve percent G S T, ಅದೇ ಥರ ಕ್ಯಾರಮೆಲ್ ತಗೊಂಡ್ರೆ eighteen percent G S T. ಬರೀ ಜಿ ಪಾಪ್ಕಾರ್ನ್ ಮೇಲೆ ಅಲ್ಲ, ಸೇಮ್ ಇದೇ ಥರ ಎಳ್ನೀರ್ ಮೇಲೆ ಕೂಡ ಅಷ್ಟೇ. ನಾರ್ಮಲ್ ಎಳ್ನೀರು ತಗೊಂಡ್ರೆ ಝೀರೋ ಪರ್ಸೆಂಟ್, ಅದೇ ಎಳ್ನೀರು ವಾಟರ್ ತಗೊಂಡ್ರೆ ಟ್ವೆಲ್ ಪರ್ಸೆಂಟ್, ಸ್ಲೈಸಸ್ ತಗೊಂಡ್ರೆ eighteen percent G S T, text book ತಗೊಂಡ್ರೆ ಝೀರೋ ಪರ್ಸೆಂಟ್, ಅದೇ ನೋಟ್ಬುಕ್ ತಗೋಬೇಕಂದ್ರೆ ಟ್ವೆಲ್ ಪರ್ಸೆಂಟ್. ಸೊ ಗೌರ್ಮೆಂಟ್ ಹೇಳೋದು ನೋಟ್ಬುಕ್ ಬರೆಯೋಕ್ಕೆ ಜಿ ಎಸ್ ಟಿ ಪೇ ಮಾಡಿ. ಅದೇ ಥರ ಒಂದು ಹೋಟ್ಲಲ್ಲಿ ಪರೋಟ ತಿನ್ನಬೇಕು ಅಂದರೆ ಫೈವ್ ಪರ್ಸೆಂಟ್, ಚಪಾತಿ ತಿನ್ನಬೇಕು ಅಂದರೆ eighteen percent. So E V cars ಮೇಲೆ ಮತ್ತು ಎಲೆಕ್ಟ್ರಿಕ್ ಬೈಕ್ ಮೇಲೆ ಕೂಡ ಅಷ್ಟೇ almost eighteen percent G S T ಇದೆ. ರಿಯಲ್ ಲಕ್ಸುರಿ ಐಟಮ್ಸ್ ಆದ ಗೋಲ್ಡ್ ಆಗಲಿ ಇಲ್ಲ ಡೈಮಂಡ್ಸ್ ಆಗಲಿ ಇದ್ರ ಮೇಲೆ three point five to
luxury items ಮೇಲೆ ನೀನು tax three point five to five percent ಕೊಟ್ಬಿಟ್ಟು ಚಿಕ್ಕ ಚಿಕ್ಕ ಐಟಮ್ಸ್ ಮೇಲೆಲ್ಲ ಏಯ್ಟೀನ್ ಪರ್ಸೆಂಟ್ ತಗೊಂಡ್ರೆ ಜಸ್ಟ್ ಜನ ಅವಾಗ ಏನು ಆಟೋಮೆಟಿಕ್ಲಿ ಜನ ಟ್ಯಾಕ್ಸಸ್ ಹೆಂಗೆ ಸೇವ್ ಮಾಡಬೇಕು ಗೌರ್ಮೆಂಟಿಂದ ನೋಡಿಬಿಟ್ಟು ಡಿಫ್ರೆಂಟ್ ವೇಸ್ ಥಿಂಕ್ ಮಾಡ್ತಾರೆ. ಲೈಕ್ ಇವಾಗ ನನ್ನ ನಾ ಫಾರ್ ಎಕ್ಸಾಂಪಲ್ ನನಗೆ ಒಂದು ಸಾರ್ಟ್ ಆಫ್ ಟೈಮಲ್ಲಿ ಏನು ಅನ್ಸ್ಬಿಡುತ್ತಂದರೆ, ಸಿ ಸುಮ್ಮನೆ ಫಿಫ್ಟೀನ್ ತಗೊಂಡು ಫೈವ್ ಲ್ಯಾಕ್ಸ್ ಗೌರ್ಮೆಂಟ್ಗೆ ಕಟ್ಟಿ ಟೆನ್ ಲ್ಯಾಕ್ಸಲ್ಲಿ ಅದು ಇದು ಏನು ರೂಮ್ ರೆಂಟು ಬ್ಯಾಂಗ್ಳೂರಲ್ಲಿ ಟು ಬಿ ಫ್ರಾಂಕ್ ಸಸ್ಟೈನ್ ಆಗೋಕ್ಕಾಗಲ್ಲ. ಇದ್ರ ಬದಲು ಆರಾಮಾಗಿ ಊರಿಗೆ ಹೋಗ್ಬಿಟ್ಟು ಲೈಕ್ ಏನಂತಾರೆ ಫಾರ್ಮಿಂಗ್ ಮಾಡಿಕೊಂಡ್ರೆ ಬಂದಿದ್ರಲ್ಲಿ ನೆಮ್ಮದಿಯಾಗಿ ಫ್ಯಾಮಿಲಿ ಜೊತೆ ಇರಬೇಕು ಅನಿಸುತ್ತೆ. ಈ ಥರ ಲೈಕ್ ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿ ಈ ಥರ ಇರುತ್ತೆ. ಬಟ್ ಕೆಲವರು ಜನ ಏನು ಮಾಡಿ ಹೆಂಗಿರ್ತಾರೆ, ಫಾರ್ ಎಕ್ಸಾಂಪಲ್ ಒಂದು ಟೆನ್ ಸಿ ಆರ್ ಪ್ರಾಫಿಟ್ ಬಂದಾಗ ಗೌರ್ಮೆಂಟ್ಗೆ ಅವನು ಮೂರು ಕೋಟಿ ಕಟ್ಟಬೇಕು. ಆ ಮೂರು ಕೋಟಿ ತಪ್ಸ್ಕೊಳ್ಳೋಕೆ ಏನೇನೆಲ್ಲ ಮಾಡ್ತಾರೆ ಗೊತ್ತಾ? ಒನ್ ಥಿಂಗ್, ಸಮ್ ಚಾರಿಟಿ ಅಂತ ಹೇಳಿಬಿಟ್ಟು ಟೆನ್ ಲ್ಯಾಕ್ಸು ನಾರ್ಮಲಾಗಿ ಡೊನೇಷನ್ ಕೊಟ್ಬಿಟ್ಟು ಒನ್ ಪಾಯಿಂಟ್ ಫೈವ್ ಇಲ್ಲ ಟೂ ಸಿ ಆರ್ ಡೊನೇಷನ್ ಮಾಡಿದ್ದೀನಿ ಅಂತ ಹೇಳ್ಕೊತಾರೆ. ಇವೆಲ್ಲ ಲೈಕ್ ಫೇಕ್ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಗೌರ್ಮೆಂಟ್ನ ಮಿಸ್ಲೀಡ್ ಮಾಡೋ ಥರ ಆ್ಯಕ್ಟ್ ಮಾಡ್ತಾರೆ. ಇದ್ರ ಬದಲು ನೀನು ಟ್ಯಾಕ್ಸ್ ರೇಟು ಎಲ್ರಿಗೂ ಲೈಕ್ ಒಳ್ಳೆ ಆಗೋ ಥರ ಆ ಆ ಲೆವೆಲಲ್ಲಿ ಕೊಟ್ಟರೆ ಪ್ರತಿಯೊಬ್ಬರು ಟ್ಯಾಕ್ಸ್ ಯಾರು ನಿನಗೆ ಏನೋ ಎಕ್ಸಾಮ್ಟ್ ಮಾಡಲ್ಲ, ಪ್ರತಿಯೊಬ್ಬರು ಕಟ್ಟೇ ಕಟ್ತಾರೆ ಗೌರ್ಮೆಂಟ್ಗೆ. ಇಷ್ಟೆಲ್ಲ ನೀನು ಅವನೇನು ಲೈಕ್ ರಾಂಗ್ ರೂಟ್ಸ್ ಎಲ್ಲ ಯೂಸ್ ಮಾಡ್ಕೊಂಡ್ಬಂದು ಟ್ಯಾಕ್ಸ್ ಪೇ ಮಾಡಿದ್ರು ಕೂಡ ಜನ ಎಲ್ಲ ಬಂದು ನಿರ್ಮಲಾಸಿತಾರಾಮನ್ ಅವ್ರನ್ನ ಬೈಯೋದು ಲೈಕ್ ಒಂದು ಸ್ವಲ್ಪ ಏನಂತಾರೆ ಅದು ಅಂತ ಅನ್ಸಲ್ಲ. Because for example ಒಂದು ಕಂಪ್ನಿಯಲ್ಲಿ ಒಂದು ಪ್ರಾಜೆಕ್ಟ್ ಏನಂತಾರೆ, ಫಾರ್ ಎಕ್ಸಾಂಪಲ್ ಒಂದು ಕಂಪ್ನಿಯಲ್ಲಿ ಒಂದು ಪ್ರಾಜೆಕ್ಟ್ ಮಿಸ್ಲೀಡ್ ಆದರೆ ಅದ್ರ ಮೈನ್ ರೀಸನ್ ಮ್ಯಾನೇಜರ್ ಮಾತ್ರ ಆಗಿರಲ್ಲ, ಅದ್ರ ಹಿಂದೆ ಎಷ್ಟು ಜನ ಇರ್ತಾರೆ, ಎಷ್ಟು ಜನ ಟಿ ಎಲ್ಸ್ ಇರ್ತಾರೆ, ಎಷ್ಟು ಜನ ಏನಂತಾರೆ ಅಸಿಸ್ಟೆಂಟ್ ಮ್ಯಾನೇಜರ್ಸ್ ಇರ್ತಾರೆ, ಎಷ್ಟು ಜನ ಅಸಿಸ್ ಅಸೋಸಿಯೇಟ್ಸ್ ಇರ್ತಾರೆ, ಎಕ್ಸಿಕ್ಯೂಟಿವ್ಸ್, ಇವರೆಲ್ಲ ಸೇರಿ ಒಂದು ಪ್ರಾಜೆಕ್ಟ್ ಮಾಡಿದ್ರೆ ಮಿಡ್ಲ್ ಕ್ಲಾಸ್ ಪೀಪಲ್ ಬಂದು ಅವ್ರಿಗೆ ಸಿಗೋದೇ ಟೂ ಡೇಸ್, ಸ್ಯಾಟರ್ಡೇ ಸಂಡೇ ಒಂದು ಒಳ್ಳೆ ಫಿಲಿಮ್ ನೋಡ್ಕೊಂಬರೋಣ ಅಂದರೆ ಫಿಲಿಮ್ ನೋಡೋಕ್ಕೂ ಜಿ ಎಸ್ ಟಿ ಪೇ ಮಾಡಬೇಕು, ಟಿಕೆಟ್ಗೆ pay G S T pay ಮಾಡಬೇಕು. ಇಂಟರ್ವೆಲ್ಲಲ್ಲಿ ಒಂದು ಪಾಪ್ಕಾರ್ನು ಇಲ್ಲ ಒಂದು ಜ್ಯೂಸ್ ಕುಡಿಯೋಣ ಇಲ್ಲ ಒಂದು ಕೋಕ್ ಕುಡಿಯೋಣ ಅಂದರೆ ಜಿ ಕೋಕ್ಗೂ ಜಿ ಎಸ್ ಟಿ ಪೇ ಮಾಡಬೇಕು, ಪಾಪ್ಕಾರ್ನ್ಗೂ ಜಿ ಎಸ್ ಟಿ ಪೇ ಮಾಡಬೇಕು. ಅದು ಮುಗಿಸ್ಕೊಂಡು ಒಂದು ಸ್ವಲ್ಪ ಲಂಚ್ ಮಾಡೋಣ ಅಂದರೆ ಅಲ್ಲೂ ಜಿ ಎಸ್ ಟಿ ಪೇ ಮಾಡಬೇಕು. ಒಂದು ಸ್ಲಿಪ್ಪರ್ ತೊಗೋಬೇಕಂದ್ರೆ ಜಿ ಎಸ್ ಟಿ ಪೇ ಮಾಡಬೇಕು, ಒಂದು ಕರೆನ್ಸಿ ಹಾಕ್ಸ್ಕೋಬೇಕು ಅಂದರೆ ಜಿ ಎಸ್ ಟಿ ಪೇ ಮಾಡಬೇಕು, ಮೊಬೈಲ್ ತೊಗೋಬೇಕು ಅಂದರೆ ಜಿ ಎಸ್ ಟಿ ಪೇ ಮಾಡಬೇಕು. What not, G S T is everywhere. ಇದೇ ಥರ ಒಂದು ಫೇಮಸ್ ಫಿಲಿಮಲ್ಲಿ ಒಂದು ಡೈಲಾಗ್ ಇದೆ, ದೇವ್ರು ಎಲ್ಲಿಲ್ಲ ಎಲ್ಲ ಕಡೆ ದೇವರು ಇದೆ ಅನ್ನೋ ಥರ. ಜಿ ಎಸ್ ಟಿ ಎಲ್ಲಿಲ್ಲ, ಪ್ರತಿಯೊಂದರಲ್ಲೂ ನೀನು ದಿನನಿತ್ಯ ಯೂಸ್ ಮಾಡೋ ಪ್ರತಿ ವಸ್ತುವಲ್ಲೂ ಜಿ ಎಸ್ ಟಿ ಇದೆ. ಈ ಥರ ಇಲ್ಲ government C G S T ಅದು ನಾವು ನಾವು ಇಲ್ಲ ಕಾಮನ್ ಪೀಪಲ್ಸ್ ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ನಿಮ್ಮ ಕೈಯಲ್ಲಿರುತ್ತೆ. ಮಾಡಿ, mean G S T tax hockey, okay we are ready to pay, but ಒಂದು ಸ್ವಲ್ಪ ಥಿಂಕ್ ಮಾಡಿಬಿಟ್ಟು ನೀನು ಕಾಮನ್ ಮ್ಯಾನ್ಗೂ ಹೆಲ್ಪ್ ಆಗೋ ಥರ ಜಿ ಎಸ್ ಟಿ ಪ್ಲೇಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ನೀನು ಕಾಮನ್ ಮ್ಯಾನು ಒಂದೇ ಜಿ ಎಸ್ ಟಿ ಪೇ ಮಾಡಬೇಕು, ಇಲ್ಲ ರಿಚ್ ಕಿಡ್ಡು ಒಂದೇ ಥರ ಜಿ ಎಸ್ ಟಿ ಪೇ ಮಾಡಬೇಕು ಅಂದರೆ ಲೈಕ್ ಅರ್ಥ ಅನ್ನೋದು ಇರಲ್ಲ ಅದರಲ್ಲಿ. ಒಂದು ಪರ್ಸನ್ನು ಕಷ್ಟಪಟ್ಟು ಒಂದು ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ದುಡಿದ್ರೆ ಮೂವತ್ತು ಪರ್ಸೆಂಟ್ ಅವನ ಹತ್ರ ಈಸ್ಕೊತೀರ. ಕೆಲವು ತುಂಬ ಜನ ನೂರು ಕೋಟಿ, ಇನ್ನೂರು ಕೋಟಿ, ಮುನ್ನೂರು ಕೋಟಿ ಸಂಪಾದನೆ ಮಾಡೋರ ಹತ್ರನೂ ತರ್ಟಿ ಪರ್ಸೆಂಟ್ ಈಸ್ಕೊತೀರ. ಒಂದು ಪರ್ಸನ್ಗೆ ಮನಿ ಮೇಲೆ ಇರೋ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ G S C G S T ಕಾನ್ಸೆಪ್ಟಿಂದ. So government ಇದ್ರ ಮೇಲೆ ಇನ್ನೂ ಸ್ವಲ್ಪ ಏನಂತಾರೆ, ಇನ್ನೂ ತುಂಬ ಎಕ್ಸ್ಪರ್ಟೈಸನ್ನ ತಗೊಂಡು ಜಿ ಎಸ್ ಟಿ ಮೇಲೆ ತುಂಬ ವರ್ಕ್ ಮಾಡಿ ಎಲ್ಲ ಕಾಮನ್ ಪೀಪಲ್ಗೂ ಸ್ವಲ್ಪ ಹೆಲ್ಪ್ ಆಗೋ ಥರ ಒಂದು ಜಿ ಎಸ್ ಟಿ ಇಂಪ್ಲಿಮೆಂಟ್ ಮಾಡಿದ್ರೆ ಜನರಿಗೂ ಅಷ್ಟೇ ಗೌರ್ಮೆಂಟ್ಗೂ ಅಷ್ಟೇ ಸೊ ತುಂಬ ಏನು ಏನಂತಾರೆ ಒಳ್ಳೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಲಾಸ್ಟಲ್ಲಿ ರೀಸೆಂಟಾಗಿ ನಡೆದ ಎಲೆಕ್ಷನ್ಸಲ್ಲಿ ಬಿ ಜೆ ಪಿಗೆ ಅಷ್ಟು ಡೌನ್ ಸೀಟ್ ಬರೋಕ್ಕೆ ಮೇಯ್ನ್ ರೀಸನ್ ಬಂದು ಜಿ ಎಸ್ ಟಿ.
There are two reasons for I mean B B J P downfall ಅಂತ ಹೇಳ್ಬೋದು. ಒಂದು thing is G S T. ನಮ್ಮ ಎಂಟೇರು ಒಂದು ತುಂಬ ಜನ ಏನಂತಾರೆ, ರಾಜಕೀಯ ವ್ಯಕ್ತಿಗಳಿಗಿರೋಷ್ಟು ನೆಗೆಟಿವ್ ಥಿಂಗು ಬರೀ ನಮ್ಮ ನಿರ್ಮಲಾಸಿತಾರಾಮನ್ ಅವ್ರಿಗೆ ಮಾತ್ರ ಇದೆ. ಅಷ್ಟು ನೆಗೆಟಿವ್ ಫೇಸ್ ಮಾಡ್ತಿದ್ದಾರೆ ಪಾಪ ಅವ್ರ ಲೈಫಲ್ಲಿ. ಥಿಂಗ್ ಅವ್ರ ಕೈಯಲ್ಲಿ ಏನಿಲ್ಲ, because ಅವ್ರ ಹಿಂದೆ ತುಂಬ ಜನ ಇರ್ತಾರೆ. ಆ ಒಂದು ಜಿ ಎಸ್ ಟಿ ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ ನಮ್ಮ ಜನಕ್ಕೆ ಅದೆಲ್ಲ ಗೊತ್ತಾಗಲ್ಲ. ಜಸ್ಟ್ ಅವರು ಬಜೆಟ್ ಇಂಪ್ಲಿಮೆಂಟ್ ಮಾಡ್ತಾರೆ, ಬಂದ್ಬಿಡ್ತು ನಿರ್ಮಲಾಸಿತಾರಾಮನ್ ಎಲ್ಲರನ್ನೂ ಸಾಯಿಸ್ಬಿಟ್ರು, ಅದು ಇದು ಅಂತ ಮಾತಾಡ್ಬಿಡ್ತಾರೆ. ಸಿ, ನಿಮ್ಮ ಇನ್ಫಾರ್ಮೇಷನ್ ಗೊತ್ತಿಲ್ದಿರ ಮಾತಾಡೋದು ತುಂಬ ತುಂಬ ತಪ್ಪದು. ಸೊ ಅಟ್ಲೀಸ್ಟ್ ಈ ಫೆಬ್ ಫಸ್ಟ್ಗೆ ನ್ಯೂ ಬಜೆಟ್ ಟ್ವೆಂಟಿ ಫೈವ್ದು ರಿಲೀಸ್ ಆಗುತ್ತೆ. ಅಟ್ಲೀಸ್ಟ್ ಅದರಲ್ಲಾದರೂ ನಮ್ಮ ಕಾಮನ್ ಪೀಪಲ್ಸ್ಗೆ ಏನಾದರೂ ಒಳ್ಳೇದಾಗಿದೆಯಾ ಅಂತ ಕಾದು ನೋಡೋಣ. ಬಜೆಟ್ ಈ ಎರಡು ಸಾವಿರದ ಇಪ್ಪತ್ತೈದನೇ ಬಜೆಟ್ ಎಲ್ರಿಗೂ ಅನುಕೂಲವಾಗಿ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸೋಣ. If in case ಈ ವಿಡಿಯೋಗೆ ಏನಾದರೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ರೆ ಜಿ ಎಸ್ ಟಿ ಮೇಲೆ ಕಂಪ್ಲೀಟ್ ಎ ಟು ಝೆಡ್ ಪ್ರತಿಯೊಂದು ಪೋರ್ಷನ್ ಕಂಪ್ಲೀಟ್ ಮಾಡಿ ವಿತಿನ್ ಒಂದು ಟ್ವೆಂಟಿ ಫೈವ್ ಟು ತರ್ಟಿ ಮಿನಿಟ್ಸಲ್ಲಿ ವೀಡಿಯೋನ ಮಾಡೋ ಥರ ನೋಡೋಣ. Thank you so much. Keep supporting. Love you. Bye.